ಸೀತಾಪತಿ, ಆ ಶಶಿಧರನ ಕಿವಿಯಲ್ಲಿ ಊದಿದ ಪ್ಲಾನ್ ಏನಾಯ್ತು?
ಫುಲ್ ಸಕ್ಸಸ್ ಆತ್ರಿ. ನಾ ಅದ ನಾ ನಾ ಹೇಳಿದ ಫುಲ್ ಸಕ್ಸಸ್ ಆತ್ರಿ. ಮನಿಗೆ ಅನುಕೂಲ ಬೆಂಕಿ ಹಾಕಿ ದಗ್ ದಗ್ ಗುರಿಯಾದೈತ್ರಿ.
ಹ-
ವಜ್ರ ನುಂದದಂಗ ಆಗೈತ್ರಿ, ನುಂದದಂಗ ಆಗೈತೆ.
ಹತ್ತಿ ಉರಿಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಲೇಬೇಕು ಅಂದು ಆ ಬೀರ ನನಗೆ ಮಾತನಾಡಿದ್ದು ನೋಡಿದರೆ ಈಗ ಅವನ ಜೀವಂತ ಹಿಡಿದು ಜೀ- ಜೀವಂತ ಸುಡಬೇಕೆಂದು ನನ್ನ ಆ- ಅಂದಾಗ ನನ್- ನನ್ನ ಹೊಟ್ಟೆ ಹತ್ತಿರ ಬೆಂಕಿ ಆರ ತೊಡಗುತ್ತಿದೆ.
ಈಗ ಹೇಳ್ರಿ ಗೌಡ್ರ, ಅವನಾದ್ರನು ಯಾವ ಸೂರನ ಆದ್ರು ಅವನ ತಂದು ನಿಮ್ಮ ಪಾ ಪವಿತ್ರ ಪಾದ ಕಡವೆಲ್ಲ ಹಾಕ ಬಿಡ್ತೀನಿ ಗೌಡ್ರಿ. ಅಪ್ಪಣೆ ಕೊಟ್ಟ ಬಿಡ್ರಿ.
ಏ ತಮ್ಮ, ಯಾಕ ಅವ್ನ ಕೈ ಕಡ್ದು ಹೋದ್ ಮಾಡ್ಕೊತ್ಲಿ ತಮ್ಮ? ತನ್ನ ತಾನ ಉರಿಯಾದೈತೆ.
ನೋಡ್ ಸೀತಾಪತಿ, ಹಿಂದೆ ಮುಂದೆ ಅನ್ನುವ ಮಾತು ತೆಗೆದಾಕ್ಬಿಡು. ಈ ವೀರನಗೌಡ ಕಣ್ಣಿಟ್ಟಿದರಿಂದ ಕರಿ ತೆಗೆದುಕೊಂಡು ತಿರ್ಬೇಕು. ಒಬ್ಬ ಅನಾಥ ನನ್ನ ಮಗ ನನಗೆ ಎದುರಾಗಿ ನಿಂತಿದ್ದಾನಂದ್ರೆ ಅವನು ಎತ್ತನದ ಮಾಮರ, ಎತ್ತರದ ಕೋಗಿಲೆ. ಆ ಹಾಡಿನ ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮ ಶಾಂತಿ, ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವನ್ನು ನಡುಗುತ್ತದೆ. ನಾನೊಂದು ಸಲ ಈ ರಸ್ತೆಯಲ್ಲಿ ನಡೆದು ಬಂದರೆ ಇಡೀ ಗಂಡು ಹೆಣ್ಣು ಕುಲವೇ ಸರಿದು ಸಾಲಾಗಿ ನಿಂತು ಕೈ ಮುಗಿಯುತ್ತಿರುವಾಗ ಎಂದು ಸರುತ್ತಾರೆ. ಅಂದಾಗ ಸೀತಾ, ಬೇಗ ಹಾಕಿಸೋ ಈ ಶಶಿಯಿಂದ ಇದಕ್ಕೆ ಕೋಟ.
ಏನ್ ಹೇಳ್ರಿ ಗೌಡ್ರ, ಅವ್ ರೆಡಿ ಅಲ್ರಿ. ನೀವು ನಿಮ್ಮ ತಂಗಿಗೆ ಹೇಳಕ್ ತಯಾರಿಲ್ರಿ ಅಪ್ಪ. ಈಗ ಲಗ್ನ ಆಗಿ ಈಗ್ನ ಹತ್ತತ್ರಿ, ಈಗ್ನ ಹತ್ತತ್ತ.
ಆ ಕೆಲಸ ಇವತ್ತಾದ್ರೂ ಮಾಡ್ತೀನಿ. ಹೌದು, ಆ ಕೆಲಸ ಇವತ್ತಾದ್ರೂ ಮಾಡ್ತೀನಿ. ಹೌದು, ಅದು ಇನ್ನು ತಡ ಮಾಡಬಾರ್ದು.
ನೀವು ಅದನ್ನ ಮಾಡಿದ್ದೀರಿ, ಆ ಶಿಶುನ ಈಗಲೇ ಕರೆತರ್ತೇನೆ.
ಸಂಗೀತ ತರಿಸ, ಶಿಸ್ತಾಗಿ ಸಂಗೀತ ತರಿಸ, ಆ ಲಕ್ಷ್ಮಣ ಬೆಕ್ಕ ಮಾಡಿ ಮನ್ಯಾಗ ಕುಂಡಿಸ, ನಮ್ಮ ಪಾರ ಕಮಾನ ಬಾರ್ಸ ಕೇಳ, ಕಂಬಾರ ಮಾಲೋಗ ಕಂಬಾರ ಮಾಲೋಗ ಬಡ್ಗಾರ್ ಸೋಮೋಗ ಹಾಡ ಕೇಳ, ನಮ್ಮ ಇಂಗಿರಿಗಾಲ ಮಲ್ಲಪ್ಪಗೆ ಅಡಿಗೆ ಮಾಡಾಕ ಹೇಳ, ನಮ್ಮ ಶಿರಾಯಿ ಸ್ವಾಮಿಗಳಿಗೆ ಮಡಿ ಮಂತ್ರ ನುಡ್ಯಾಕ ಹೇಳ, ನಮ್ಮ ಲಕ್ಷ್ಮಣ ಮದಿ ನಡ್ಕೊಂಡು ಇಟಾಟ್ಗೆ ತುತ್ತೂರಿ ಓದಾ ಬಿಡ್ತೀವ್ರಿ ಗೌಡ್ರ, ತುತ್ತೂರಿ ಓದಾ ಬಿಡ್ತೀವ.
ಎದ್ದು ಇರಬೇಕು ನಿನ್ನಂತ ಕಳ್ಳನರೇ.
ಸೀತಾಪತಿ ಪ್ಲಾನ್. ಹಾ ನಡ್ರಿ, ಹೋಗ್ ನಡ್ರಿ.